ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಇಂಗ್ಲೀಷ್ ಪದಗಳು ಮತ್ತು ಅವುಗಳ ಕನ್ನಡ ಅರ್ಥವನ್ನು ಕಲಿಯೋಣ. ಎದಿಂದ ಪ್ರಾರಂಭ ಆಗುವಂತಹ ಕೆಲವು ಪದಗಳು ಮತ್ತು ಅವುಗಳ ಅರ್ಥವನ್ನು ತಿಳಿಯೋಣ ಬನ್ನಿ. ಈ ವಿಡಿಯೋ ನೋಡುವುದರಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಅಲ್ಲಿ ಬರುವಂತಹ ಕೆಲವು ಇಂಗ್ಲೀಷ್ ಪದಗಳನ್ನು ಕಲಿತೀರಾ, ಅದೇ ರೀತಿ ಅವುಗಳ ಉಚ್ಚಾರಣೆಯನ್ನು ಕಲಿಬೋದು. ಸೊ ಒಂದೊಂದಾಗಿ ಪದಗಳ ಉಚ್ಚಾರಣೆಯನ್ನು ಆಲಿಸುತ್ತಾ ಕಲಿಯಿರಿ. ಮೊದಲಿಗೆ ಅಬೌಟ್. ಅಬೌಟ್, ಬಗ್ಗೆ. ಅಬಾವ್, ಮೇಲೆ, ಮೇಲುಗಡೆ. ಅಕ್ರಾಸ್, ಅಡ್ಡಲಾಗಿ. ಆ್ಯಡ್, ಸೇರಿಸು. ಅಡ್ಮೈರಿಂಗ್, ಹೊಗಳು, ಮೆಚ್ಚಿಗೆ. ಏರೋಪ್ಲೇನ್, ವಿಮಾನ. ಆಫ್ಟರ್, ನಂತರ, ಆಮೇಲೆ. ಆಫ್ಟರ್ನೂನ್, ಮಧ್ಯಾಹ್ನ. ಅಗೇನ್, ಪುನಃ, ಮತ್ತೆ. ಅಗೇನ್ಸ್ಟ್, ವಿರುದ್ಧ. ಏಜ್, ವಯಸ್ಸು. ಅಗ್ರಿ, ಒಪ್ಪಿಕೊಳ್ಳು. ಏರ್, ಗಾಳಿ. ಅಲಾಸ್, ಅಯ್ಯೋ. ಆಲ್, ಎಲ್ಲ. ಅಲಾಂಗ್, ಜೊತೆ, ಅನುಕಾಲ. ಆ್ಯಂಬ್ಯುಲೆನ್ಸ್, ತುರ್ತು ವಾಹನ, ಆಸ್ಪತ್ರೆಯ ವಾಹನ. ಆ್ಯನ್, ಒಂದು. ಆ್ಯಂಡ್, ಮತ್ತೆ. ಆ್ಯಂಗಲ್, ಕೋನ, ಮೂಲೆ. ಆ್ಯಂಗರಿ, ಕೋಪ, ಕೋಪಗೊಂಡು. ಆ್ಯನಿಮಲ್ಸ್, ಪ್ರಾಣಿಗಳು. ಆ್ಯಂಕ್ಲೆಟ್, ಕಾಲ್ಗೆಜ್ಜೆ. ಆನ್ಸರಿಂಗ್, ಉತ್ತರಿಸು. ಏಪ್, ವಾನರ. ಅಪಿಯರ್ಡ್, ಕಾಣಿಸಿಕೊಂಡು, ಗೋಚರಿಸು. ಆ್ಯಪಲ್, ಸೇಬ್. ಆರ್ಗ್ಯೂಡ್, ವಾದಿಸುವ. ಆರ್ಗ್ಯೂಯಿಂಗ್, ವಾದಿಸುತ್ತಿರುವುದು. ಅರೌಂಡ್, ಸುತ್ತಲೂ. ಅರೈವ್ಡ್, ಆಗಮಿಸು. ಆ್ಯಸ್, ಆದರಂತೆ. ಆಸ್ಕ್, ಕೇಳು. ಅಸ್ಲೀಪ್, ನಿದ್ರಿಸು ಅಥವಾ ನಿದ್ದೆ. ಏಟ್, ಸೇವಿಸು ಅಥವಾ ಸೇವಿಸಿದ. ಮುಂದಿನ ವಿಡಿಯೋದಲ್ಲಿ ನಾವು ಬಿ ಅಕ್ಷರದಿಂದ ಪ್ರಾರಂಭ ಆಗುವಂಥ ಪದಗಳು ಮತ್ತು ಅವುಗಳ ಅರ್ಥವನ್ನು ತಿಳಿಯೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.